ಅಯ್ಯಯ್ಯ, ಇದ್ಯಾಕೆ ಕೆಳಗೆ ಬಿದ್ದೋಗ್ಬಿಟ್ಟಿದ್ದೀನಿ ನಾನು? ಹಾಂ, ನಿದ್ದೆ ಕಣ್ಣಿಗ್ಲಾಗೆಲ್ಲ ಬಿದ್ದೋಗ್ಬಿಟ್ಟಿದ್ದೀನಿ. ಹ್ಞೂ, ಹಬ್ಬ ತಲೆಗೆ ಸರಿಯಾಗಿ ತಗ್ಲೈತಿ. ಅಲ್ಲ, ಈ ಸುಖ ಅದ್ಯಾವಾಗ ಬಂದು ಇಲ್ಲಿ ಮಲ್ಕೊಂಬಿಟ್ಲು? ಹಾಂ, ಅಲ್ಲ ನೋಡ್ದ ಎಷ್ಟು ಸ್ವಾತಂತ್ರ್ಯ ಇವಳ್ಗ. ಹಾಂ, ನನ್ನ ಗಂಡ ಮೇಲೆ ಬಂದು ಮಲ್ಕೊಂಡಿರೋದು. ಲೈ ಅವಳ ಜಾನ್ಕೆ, ಲೈ ಜಾನ್ಕೆ, ಲೈ ಎದ್ದೇಳೆ ಮಲ್ಕೆ, ಎದ್ದೇಳೆ. ಯಾರು ಹೇಳಿದ್ರು ರೂಮಾಗ ಬಂದು ಮಲ್ಕಂತ? ಲೈ ಏನೇ ಅದು ನಿಂದು ಇಷ್ಟೊತ್ತಿನಾಗೆ? ಅದಕ್ಕೆ ದೆವ್ವ ಹಿಡ್ದು ನಂಗೆ ಅಂಕಿಸ್ತಾ ಇದೆಯಾ? ಅಲ್ಲ, ಇವಳಿಗೆ ಎಷ್ಟು ಸ್ವಾತಂತ್ರ್ಯ ಅದ ಬಂದು ನೀ ಮೇಲೆ ಮಲ್ಕೊಂಡವಳು ಇವಳು? ಹಾಂ, ಎಲ್ಲರೂ ಮಲ್ಕೊಂಡು ಬಿಡು, ಅವ್ರ ಅಪ್ಪನ ಮೇಲೆ ಅವಳು ಮಲ್ಕೊಂತಾಳೆ, ನೀನ್ ಯಾಕೆ ಸುಮ್ಮನೆ ಮಲ್ಕ? ಏನು ಇಷ್ಟೊತ್ತಿನ ಗಲಾಟೆ ನಿಂದು? ಬಾಯಿ ಮುಚ್ಕೊಂಡು ಎತ್ಕೊಂಡಾಗ ಅವಳನ್ನ ಅಲ್ಲಿ ಮಲಗ್ಸೋಗು, ಆ ಸೋಫಾ ಮೇಲೆ ಆಚೆ. ಹ್ಞೂ, ಮಲ್ಕಂತಾಳೆ. ಸೋಫಾ ಮೇಲೆ ಮಲಗಿಸಿದ್ದ ಮಗುನ? ಅಯ್ಯೋ ಪಾಪಿ, ಹೇಳು ಪಾಪದೋಳೆ. ಎಲ್ಲ ಈ ಕಡೆಗೆ ಬೈತ ತಳ್ಳಿತ, ಈ ಕಡೆ ಅವಳನ್ನ ಎತ್ಕೊಂಡೋಗಿ ಸೋಫಾ ಮೇಲೆ ಮಲಗಿಸ್ತೀನಿ. ಬೇಡ ಬೇಡ, ನೀನೇ ಹೋಗಿ ಸೋಫಾ ಮೇಲೆ ಮಲ್ಕೊಂಬಿಡೋಕು, ಮಗು ಮಲ್ಕೊಂಡ್ಲಿ. ಹ್ಞೂ, ಮಳೆ ಬೇರೆ ಬೀಳ್ತದೆ ಚಳಿ, ನೀನು ಹೋಗ್ಬೇಕಾದ್ರೆ ಮಲ್ಕೋಗು ಸೋಫಾ ಮೇಲೆ. ನೋಡು, ಬಾಯಿ ಮುಚ್ಕೊಂಡಿರ್ಬೇಕು, ಜಾಸ್ತಿ ಮಾತಾಡಿದ್ವಿ ಅಂದ್ರೆ ನಿನ್ನನ್ನು ಎತ್ತ ಆಚೆಗೆ ಬಿಸಾಕ್ತೀನಿ. ಹ್ಞೂ, ನೋಡ್ತಾ ಇರೋ. ಲೈ ನೋಡು, ನಿದ್ದೆ ಟೈಮಾಗ ಏನನ ಜಾಸ್ತಿ ಮಾತಾಡಿದ್ವಿ ಅಂದ್ರೆ ಬೀಳ್ತವೆ ಏಟುಗಳು ನಿಂಕ. ಬಾಯಿ ಮುಚ್ಕೊಂಡು ಮಲ್ಕೊಂಡಿದ್ರೆ ಮಲ್ಕ, ಇಲ್ಲ ಅಂದ್ರೆ ಎತ್ತೋಗೋ. ಇವಳೇ ನನ್ನ ಮಂಚದಿಂದ ಕೆಳಗೆ ತಳ್ಳಿರೋದು. ಹಾಂ, ತಳ್ಳಿಬಿಟ್ಟು ತಾನು ಮಲ್ಕೊಂಡವಳೆ ನೋಡ್ದಾ? ಎಷ್ಟು ದುರಂಕಾರ ಇವಳ್ಕ. ಐ ಸುಮ್ಮನೆ ಮಲ್ಕ, ನಮ್ಮನ್ನ ಮರ್ಯಾದೆ ಕೊಟ್ಟಷ್ಟು ಮೇಲೆ ಕೊತ್ತೀಯಾ? ನಿನ್ ದುರಾಂಕದಿಂದ ನೀನು ಅನುಭವಿಸ್ತಾ ಇದೀಯಾ? ಅದೇನೋ ಹೇಳ್ತಾರಲ್ಲ, ಉಪ್ಪು ತಿಂದ ಮೇಲೆ ನೀರು ಕುಡಿಬೇಕು ಅಂತ. ಏನಕ್ಕೆ ಬೇಕಾಗಿತ್ತು ಇದೆಲ್ಲ ನಿಂಗ? ಅವ್ರ ಮನೆಗೆ ಅವಳು ಆರಾಮಾಗಿದ್ಲಲ್ಲ, ಹೋಗ ಅವಳಿಗೆ ತಲೆಗೆ ಇಲ್ದಿದ್ದೆಲ್ಲ ತುಂಬೆ. ಇವತ್ತ ನೋಡಿ ಈ ಪರಿಸ್ಥಿತಿ. ಬಾಯಿ ಮುಚ್ಕೊಂಡು ಮಲ್ಕೊಬೇಕು. ಆಗಿದ್ದಾಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಹಂಗಾದ್ರೆ ನೀನು ಇವಳನ್ನ ಕರ್ಕೊಂಡೋಗಿ ಅವ್ರ ಮನೆಗೆ ಬಿಡಲ್ಲ? ಬಿಡಲ್ಲ, ನನ್ನ ಮಗಳು ನಾನೇ ಸಾಕಂತೀನಿ. ನಿನ್ಗಿಷ್ಟ ಇದ್ರೆ ಇರು, ಇಲ್ಲ ಅಂದ್ರೆ ನಿನ್ನ ಪಾಡಕ್ಕೆ ನೀನೆಲ್ಲನ ಹೋಗಿ ಬದುಕೋ. ಸುಮ್ಮನೆ ಅರ್ಧರಾತ್ರಿಗೆ ಬಾಯ್ ಬಡ್ಕೊಂತಾವಳೆ. ಥೂ, ಅದು ಯಾವ ದೆವ್ವ ದೂರ್ಕೊಂಡಿತ್ತು, ಅದೇನು ಕತೆನೋ. ಬಾಯಿ ಮುಚ್ಕೊಂಡು ಇರ್ಲಾರ್ದಿರ ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತಲ್ಲ. ಹಾಂ, ಯಾರಿಗೋ ಹಾವು ಬಿಡೋಕೋಗಿ ನನ್ನ ಕತ್ಕೆ ಬಂದ ಯಾವ ಸುತ್ಕಂತ ನೋಡಿ ಎಂಥ ಪರಿಸ್ಥಿತಿ ನಂದು. ಥು, ಹಂಗನ ಏನನ ನಂಗೆ ಆಸ್ತಿ ಬರ್ಕೊಟ್ಟು ನನ್ನ ಬಾಯಿ ಮುಚ್ಚಿಸ್ಬೇಕು ಅಂತ ಬರ್ಕೊಡ್ತಾಳೇನೋ ಅಂತ ನಾನು ಅನ್ಕೊಂಡು ಹೋದೆ ಆಸ್ತಿಗೋಸ್ಕರ. ಇವಳು ಹಿಂಗೆ ತಿರುಮಂತ್ರ ಆಗ್ತಾಳೆ ಅಂತ ನಾನು ಕನ್ಸ ಕೂಡ ಅನ್ಕೊಂಡಿಲ್ಲ. ಹ್ಞೂ, ನನಗೆ ಊನ ಆಗೋಯ್ತು ನೋಡು. ನನ್ನನ್ನು ಕೆಳಗೆ ತಂದ್ಬಿಟ್ಟು ತಾನು ಮಲ್ಕೊಂಡವಳು. ಹಾಂ,
ಲೇ, ಅವಳನ್ನೇನ ಮುಟ್ಟಿದೆ ಅಂದ್ರೆ ಬೀಳ್ತವೆ ನಿನ್ ಕೇಟುಗಳು. ಲೇ ಸುನೀತಾ, ಅರ್ಧ ರಾತ್ರಿಗೆ ಒದ್ದು ಆಚೆಗೆ ನಿನ್ನ. ಬಾಯಿ ಮುಚ್ಕೊಂಡಿರ್ಬೇಕು. ಮಲ್ಕೊಂಡಿದ್ರೆ ಮಲ್ಕ, ಇಲ್ಲ ಅಂದ್ರೆ ಹೋಗ ಹಾಳಾಗೆ. ತೆಗಿ ಕೈ, ಅವಳು ಮುಟ್ಟಬೇಡ ನೀನು.
ಅನ್ಬೋಕ್ಸು ಅನ್ಬೋಕ್ಸು. ಆ ಮಗು ಜೀವನ ಹಾಳಾಗಿದ್ದಲ್ದಿರ ನಿನ್ನ ಜೀವನನೂ ಹಾಳು ಮಾಡ್ಕೊತೀಯ. ಅನ್ಬೋಕ್ಸು. ಅಳ್ಬಾರ್ದು ಚಿನ್ನಿ, ಅಮ್ಮ ಮಲ್ಕೊಂಡವಳೆ, ರೂಪ ಮಲ್ಕೊಂಡವಳೆ, ಅಳ್ಬಾರ್ದು. ಯಾಕೆ ಅಳ್ತಾ ಇರೋದು ನೀನು? ಎಷ್ಟು ಗಲಾಟೆ ಮಾಡ್ತಾ ಇದೀಯ ನೀನು? ಹಾಂ, ಯಾಕೆ ಅಳ್ತಾ ಇರೋದು? ಏ ಪುಟ್ಟಿ, ಹೊಸ ಜಾಗ ಅಂತಾನೆ ಅಳ್ತಾವಳ. ಹಾಂ.
ನಿದ್ದೆ ಹೋದಂಗೆ. ಹ್ಞೂ ನಿದ್ದೆ ಹೋದಂಗೆ. ಏನು ಆವಾಗಿಂದ ಲಬ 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 ಅಂತ ಬುಡ್ಕೊಂತ ಅದೇ ಬಗ್ಗೆ. ಹ್ಞೂ ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ, ಜೋಜೋ ಲಾಲಿ ಮುತ್ತು ಕಂದ, ಜೋಜೋ ಲಾಲಿ ಮುತ್ತು ಕಂದ. ಲಗೀತೆ ಮಲ್ಕಂಡೇನ ಅವಳು? ಇಲ್ಲ ಅತ್ತೆ, ಎದ್ದವಳೆ. ಬೇರೆ ಬೇರೆ ನನ್ನ ಮಾತು ಕೇಳ್ತೀರ ನೀವು ಸುಪನಾತಿಗಳು? ಅಂತಿಂತ ಸುಪನಾತಿಗಳಲ್ಲ ನೀವು. ಹ್ಞೂ ಕಮ್ಮಿ ಸುಪನಾತಿಗಳ ನೀವು. ರಾತ್ರಿ ಎಲ್ಲ ನಿದ್ದಿಲ್ಲ, ಇನ್ನು ಬೆಳಗ್ಗೆ ತಲೆ ನೋಯ್ತದ ನಂಕ. ಹೊಸ ಜಾಗ ಅಲ್ಲತ್ತೆ, ಅದಕ್ಕೆ ಅಳ್ತಾವಳತ್ತೆ. ಹೊಸ ಜಾಗ ಯಾವುದು, ಹಳೆ ಜಾಗ ಯಾವುದು? ಹ್ಞೂ ಅಯ್ಯೋ ಭಗವಂತ. ಲೇ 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 ಯಾವಳ ಗೀತೆ ಅವಳನ್ನ ರೂಪನೇ ಬರ್ಸ್ಬಿಟ್ಟು ಆ ಮಗುನ ಎತ್ಕೊಂಡು ಹೋಗಿ ಬಿಟ್ಟು ಬಂದ್ಬಿಡೋಗ್ರೆ. ಹೋಗ್ರೆ ಹೋಗ್ರೆ, ಹೊಸ ಜಾಗ ಇದು. ಇನ್ನು ಅವಳು ರಾತ್ರಿ ಎಲ್ಲ ನಿದ್ದೋಗ್ತೀರ ಅಳ್ತಾಳೆ. ಇರೋರ್ಗೂ ನಿದ್ದೆ ಇಲ್ಲ, ಆ ಗಂಡಸ್ರಿಗೂ ನಿದ್ದೆ ಇಲ್ಲ. ಹೋಗೆ ಲಗ್ಗೀತೆ. ಇಲ್ಲ ಇರತ್ತೆ ಅಷ್ಟೊತ್ತು ಸುಮ್ಮನೆ ಆತಾಳೆ. ಇನ್ನೊಂದು ಮೇಳ ಶುರುವಾಯ್ತು. ಹ್ಞೂ ಇವಾಗ ಇಷ್ಟೊತ್ತು ಇದೊಂದು ಮೇಳ ಇತ್ತು, ಇವಾಗ ಅದ್ರ ಜೊತೆಗೆ ಇನ್ನೊಂದು ಮೇಳ ಶುರುವಾಯ್ತು. ಆ ಮೇಳ ಏನೋ ನೆನ್ನೆ ಕಲ್ದಿರ ಇತ್ತು, ಇವತ್ತು ಈ ಮೇಳ ನೋಡಿ ಆ ಮೇಳನೂ ಶುರುವಾಯ್ತು. ಅಯ್ಯೋ ಇವತ್ತು ನಿದ್ದೋದಂಗೆ. ಏ ಇವನು ಅಳ್ತಾವ್ ನೋಡು ಅದೇನೋ. ಯಾಕಪ್ಪ ಚಿನ್ನುವ? ಹಾಂ ನಿದ್ದೋದಂಗೆ ಇವತ್ತು, ನಿದ್ದೋದಂಗೆ. ಹ್ಞೂ ಏಯ್ ಚಿನ್ನಿಯೇ ಬಂಗಾರಿಯೇ, ಯಾಕೆ ಅಳ್ತಾ ಇರೋದು? ಆ ನೋಡಿ ಇಲ್ಲಿ ನೋಡಿ ಇಲ್ಲಿ, ತಂಗಿ ಪಪ್ಪನ ಅಳ್ತಾವಳೆ, ನೀನು ಅಳ್ಬಾರ್ದು, ಸುಮ್ಮನೆ ಇರ್ಬೇಕು.
ಲೇ ಅದ್ಯಾಕ್ರ ಮಕ್ಕಳೆಲ್ಲ ಹಂಗಲ್ತಾವಲೆ, ನಿದ್ದೆ ಬರ್ತಾ ಇಲ್ಲ ನಂಕ? ಅವನೇನು ಸೋಫಾ ಮೇಲೆ ಹೋಗಿ ಕೂತ್ಕೊಂಬಿಟ್ಟವಳೆ ಯಾಕೋ ಅಮ್ಮ?
ಹೋಗಲ್ಲ ಹೋಗ, ಆ ಮೇಳ ನೋಡ್ಕೊಂಡು ಈ ಮೇಳ, ಈ ಮೇಳ ನೋಡ್ಕೊಂಡು ಆ ಮೇಳ, ಎರಡು ಎರಡು ಅಳ್ತಾವೆ. ರಾತ್ರಿ ಎಲ್ಲ ನಿದ್ದಿಲ್ಲ ನಂಕ. ಆಯ್ತು ಒಂದು ಗಂಟೆ ಹಾ ಓ ಅಂತ ರಾಗ ತೆಗ್ದವೆ. ಅವಳು ನೋಡು ರೂಪಿ ಮಲ್ಕೊಂಡವಳೆ, ಎದ್ದು ಬರ್ತೀರಾ?
ಇಲ್ಲಿರೋ ನಾನು ಮಲಗಿಸ್ತೀನಿ ರೀ ಇಬ್ರು. ಹೇ ಶ ಮಲ್ಕೊಬೇಕು, ಹಜ್ ಹಜ್ ಶ ಗಲಾಟೆ ಮಾಡ್ಕೊಡ್ದು ಮಲ್ಕೊಬೇಕು ಎರಡೂ ಕರುಗಳು. ಹಾಂ ಅಯ್ಯೋ ಉಪಾಸ್ಕುಲ, ಇದ್ಯಾಕ ಇವ ಹಿಂಗಳ್ತಾವೆ ಎರಡೂನ? ಹೈ ಬಾಯ್ ಮುಚ್ಚಬೇಕು, ಶ ಶ ಅಳ್ಗುಡ್ದ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮೋದ ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ನೀನೇ ಆಧಾರ.
ನಾವು ನೀನೇಳ ಆಡ್ಕ ಅವ್ರು ನಿಂತೋಗಲ್ಲ ಅಳ್ತಾರೆ.
ನಿದ್ದಾದ್ರ ನಿದ್ದಾದ್ರ ಸುಮ್ಮನೆ ಇರು. ಹ್ಞೂ ಇವಾಗ ಮಲಗಿಸ್ತೀನಿ. ಲೇ ಚಿಕ್ಕರೂಪ ಮಲ್ಕಳೆ ಮಲ್ಕಳೆ, ಇಲ್ಲಾಂದ್ರೆ ಬೀಳ್ತವೆ ಏಟುಗಳು ನಿಂಗ. ಶ ಮಲ್ಕೊಬೇಕಾ.
ಅಯ್ಯೋ ಹುಳ, ಹೈ ಮಗ ಮಲ್ಕೊಂಬೇಕು, ಇಲ್ಲಾರ ಬೀಳ್ತಾವೆ ಏಟ್ಗೆ. ಆಗಾಗ ಅಂಬುಜಿ ಬಂದ್ಲು ಬಂದ್ಲು ಬಂದ್ಬಿಟ್ಲು ಬಂದ್ಬಿಟ್ಲು. ಹ್ಞೂ ಅಂಬುಜಿ ಬಂದ್ಲು ಬಂದ್ಲು ಬಂದ್ಲು, ಕೋಲತ್ಕೊಂಡ್ ಬಂದ್ಲು ಬಂದ್ಲ.
ಲೇ ಅವ್ನು ಎಣ್ಣೆ ಎಲ್ಲ ಬಂದಿದ್ದೆ ನೆನ್ನೆ ರಾತ್ರಿ ಗಲಾಟೆ ಮಾಡಿಲ್ಲ. ಈಗ ಇವಳು ಅವಳೆಲ್ಲ ರೂಪಿ ಮಗಳು, ಅವಳದೇ ಗಲಾಟೆ. ಆ ರೂಪನ ಎಬ್ಬಿಸ್ಕ ಈ ಮಗುನ ಎತ್ಕೊಂಡೋಗಿ ಅವ್ರ ಮನೆಗೆ ಬಿಟ್ಟು ಬಂದ್ಬಿಡೋಗು. ಅವಳು ನೋಡ್ಕೊಂಡು ಇವ್ನು ಅಳೋದು, ಇವ್ನು ನೋಡ್ಕೊಂಡು ಅವಳು ಅಳೋದು, ಇಬ್ರು ಅಳ್ತಾವ್ರೆ.
ಮಾ ಮಕ್ಳ ಮೇಲೆ ಹಂಗೆ ಕಲ್ದಿರಮ್ಮ, ಏನೋ ಅಳ್ದಿರಾನೆ ದೊಡ್ಡವರಾಗ್ಬಿಡ್ತಾರ ಮಕ್ಳು. ಸುಮ್ಮನೆ ಇರು ನೀನು.
ಇಲ್ಲಪ್ಪ ನಂಗೆ ತಲೆನೋವು ಬಂದ್ಬಿಟ್ಟದಪ್ಪ. ಹ್ಞೂ ಆ ಮಕ್ಳು ಎಲ್ಲೂ ಇಷ್ಟು ಬಳ್ಕೊಂತಾವೆ, ಅವಳು ಎಂಗೋಡ್ ನಿದ್ದದಂಗೆ ನಿದ್ದತಾವಳ ಅವಳು ರೂಪ. ಅಯ್ಯಪ್ಪ ಇನ್ನೆಂತ ಹೆಂಗ್ಸಪ್ಪ.
ಶು ಶು ಮಲ್ಕೊಬೇಕು ಮಲ್ಕೊಬೇಕು, ಬೀಳ್ತಾ ಬೀಳ್ತಾವೆ ಏಟಕ್ ನಿಂಕ ಕೋಲ್ ಎತ್ಕೊಂಬಂದು. ಲೇ ಶಿಕ್ರೂಪ, ಲೇ ಶಿಕ್ರೂಪ, ಹೇ ಮಲ್ಕ ಸುಮ್ಮನೆ ಹಂಗೆ ದಿಜಿ ಮಾಡು ದಿಜಿ ಮಾಡು ದಿಜಿ ಮಾಡು ಹಂಗೆ, ಇಲ್ಲಾಂದ್ರೆ ಬೀಳ್ತಾವೆ ಏಟಕ್ಲ. ಲೈ ಲೇ ಶಿಕ್ ದೊಡ್ಡವನೇ ಮಲ್ಕಳ ಮಲ್ಕೊಬೇಕಾ. ಶು ಮಲ್ಕೊಬೇಕು. ಹ್ಞೂ ಮಾತಾಡ್ಕೂಡ್ದು. ಅಪ್ಪನು ಮಗನು ಒಂದೇ ಕಲರ್ ಶರ್ಟ್ಗೆ ಹಾಕ್ಬಿಟ್ಟಿದ್ದೀರಾ? ಹ್ಞೂ ಹ್ಞೂ ನಿಮ್ಮ ಅಪ್ಪನಿಗೆ ಎಲ್ಲ ತಿಳಿದ್ ಬಿಡು. ಹ್ಞೂ ಅನ್ನೇ ಸುನಂದಿನೂ ಇವನು ಸರೋಜಿ ಕೈಲಿ ಸಿಕ್ಕಾಕೊಂಡಾಗ ಬಿದ್ವಲ್ಲ ಏಟುಗ್ಲೆ ಇಬ್ರುಕುನು.
ಏನಣ್ಣ ಲೇ ಸುಕೊನೆ, ಅಯ್ಯೋ ಇವನು ಒಟ್ಟು ಹೋಗ ಹೋಗು, ಇವನು ಬಾಯಿ ಕಿಟ್ಟಾಕ ಏನ ಬಂದಿರೋದು ನಿಂಕ? ಅಣ್ಣ ಏನಣ್ಣ ಏನು ಹೇಳ್ತಾ ಇದೀಯಣ್ಣ?
ಆಗ ಮೊನ್ನೆ ತೋಟದ ಹತ್ರ
ಸುಕೊನೆ, ಲೇ ಸುಕೊನೆ, ಲೇ ಲೇ ಬದ್ಲೆ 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 ಹುಲಿ ಲೇ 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 ಹುಲಿ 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 ಬಂತು.
ಎಲ್ಲ ಮಗುಲೇ
ಲೇ ಅಲ್ಲದ್ ನೋಡ, ಅಲ್ಲಿ ಹೋಗ ಹೋಗ ಬಿರಿ ಹೋಗ.
ಅಲ್ಲಮ್ಮ ಮೊನ್ನೆ ಇವಳ ಸುನಂದಿನೂ ದೊಡ್ಡವನಿದ್ರಲ್ಲ.
ಅವಳ ಅಪ್ಪ ಅಪ್ಪ ಗಂಡ್ಸ ತಗೋನೆ ಇನ್ನೇನಪ್ಪ ಮಾಡ್ತಾಳೆ, ಏನೋ ಬಂದು ಸಹಾಯ ಕೇಳ್ತಾಳೆ, ಒಂದಷ್ಟು ಹಸು ಕಮ್ಮಿ ಜಾಳ ಕಡ್ಡಿ ಕೊಡ್ರಿ, ಸೀಮೆ ಹುಲ್ ಕೊಡ್ರಿ ಅಂತ ಎಲ್ಲನ ಸಹಾಯ ಮಾಡ್ಲಿ ಬಿಡು. ಹ್ಞೂ ಅದನ್ನೆಲ್ಲ ಯಾಕೆ ಹೇಳ್ತಾ ಇದೀಯ? ಗೀತಾ ಮುಂದೆ, ಗೀತಾ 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 ಮುಂದೆ. ಹ್ಞೂ ಗೀತಾ ಊರ್ಗ್ ಹೋಗ್ಬಿಡ್ತಾಳೆ.
ಇಲ್ಲ ಇಲ್ಲ ಇಲ್ಲೇ ಇರ್ತಾಳೆ ಗೀತಾ.
ಅಲ್ಲಣ್ಣ ಯಾರಣ್ಣ ಸುನಂದಿ ಅಂದ್ರೆ?
ಅದೇ ಜಯಮ್ಮನ ಮಗಳು ಸುನಂದಿ, ಜಯಮ್ಮನ ಮಗಳು ಸುನಂದಿ ಸುನಂದಿ ಗಂಡ್ಸ ತಗೋನಲ್ಲ, ಇಲ್ಲೇ ಬಂದವಳೆಲ್ಲ ನಮ್ಮ ತೋಟದ ಕಸು ಮೇಯ್ಸಕ್ ಬರ್ತಾಳಲ್ಲ ಸುನಂದಿ.
ಯಾರೋ ತಿಳಿದಣೋ? ಚಿಕೊನೆ ಚಿಕೊನೆ, ನಿಮ್ಮ ಅಪ್ಪನ ನಿಮ್ಮ ಅಪ್ಪನ ಬತ್ತಾನ್ ಬತ್ತಾನ್ ನಿಮ್ಮ ಅಪ್ಪನ. ಲೇ ಹೋಗ ಮಲ್ಕ ಹೋಗ.
ಓ ನೋಡ್ದ ಇಬ್ರು ನಿಂತೋಗ್ಬಿಟ್ಟಿದ್ವು.
ಅಲ್ಲಣ್ಣ ಯಾರಣ್ಣ ಸುನಂದಿ? ಏನಣ್ಣ?
ಅಯ್ಯೋ ಮೊನ್ನೆ ಮೊನ್ನೆ ಇದು ಏನಪ್ಪ ಸುನಂದಿನೂ ದೊಡ್ಡವನು ಅಲ್ಲಿದ್ರು.
ಅಯ್ಯೋ ಭಗವಂತ, ಏನೋ ಮಾಡ್ತಾನಪ್ಪ, ಏನೋ ಮಾಡ್ತಾನಲ್ಲೇ ಅದು. ಶಿಕೋನ ಬರಲ್ಲ, ಶಿಕೋನ ಬರಲ್ಲ. ಅವಳಿಗೇನು ಹೇಳ್ಬೇಡ ಕತ್ತೀರಾ, ಅಳ್ತಿರ್ ಕಾಪ್ ಮಾಡ್ಕೊಂಡು ಮನೆ ಬಿಟ್ಟು ಹೊರಟೋಗ್ಬಿಡ್ತಾಳೆ, ಸುಮ್ಮನೆ ಇರಾ.
ಹೌದಾ?
ಹ್ಞೂ ಹ್ಞೂ ಅಣ್ಣ ಯಾರಣ್ಣ?
ಬೆಳಗ್ಗೆಗೆಲ್ಲ ಹೇಳ್ತೀನಿ, ಇವಾಗ ಮಕ್ಕಳು ಮಲ್ಕೊಂಡವೆ, ಹೋಗಿ ಮಲ್ಸೋಗು, ನಾವು ನಿದ್ದೋಗ್ಬೇಕು, ಕೆಲಸ ತೋಟದಾಗ ಬೆಳಗ್ಗೆನೆ.
ಹ್ಞೂ ಸರಣ್ಣ, ಮುಂದುವರಿಯುವುದು.